ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೋಟಿ ಕೋಟಿ ಅಕ್ರಮ ಅಕ್ರಮ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ನಾಗೇಂದ್ರ, ಮಾಜಿ ಸಚಿವ ನಾಗೇಂದ್ರ ಅವರಿಗೆ ನೋಟಿಸ್ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಚಿವ ಸ್ಥಾನಕ್ಕೆ ನಾಗೇಂದ್ರ ರಾಜೀನಾಮೆ ಕೊಟ್ಟ ಬಳಿಕ ಈಗ ಹೊಸ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಒಂದು ಕಡೆ ತನಿಖೆ, ಇನ್ನೊಂದು ಕಡೆ ಖಾಲಿಯಾದಂಥ ಜಾಗಕ್ಕೆ ಯಾರನ್ನ ತಂದು ಕೂರಿಸೋದು, ಹೀಗೆ ಪೈಪೋಟಿ ಬಹಳ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಬಹಳ ದೊಡ್ಡ ಕಸರತ್ತಿದೆ. ಪರಿಶಿಷ್ಟ ಪಂಗಡ ಹಾಗೂ ಯುವಜನ ಕ್ರೀಡಾ ಸಚಿವರಾಗಲಿಕ್ಕೆ ಸರ್ಕಸ್ ಶುರುವಾಗಿದೆ. ಜಾತಿ ಹಾಗೂ ಪ್ರಾಂತ್ಯ ಲೆಕ್ಕಾಚಾರದಲ್ಲಿ ಸಮೀಕರಣ ಕೂಡ ನಡೀತಾ ಇದೆ. ನಾಗೇಂದ್ರ ರಾಜೀನಾಮೆ ಬಳಿಕ ಸಿ ಎಂ ಬಳಿ ಎರಡು ಖಾತೆಗಳಿದ್ದಾವೆ. ಹೀಗಾಗಿ ಈ ಖಾತೆಗಳನ್ನು ಯಾರಿಗೆ ಹಂಚಿಕೆ ಮಾಡ್ತಾರೆ ಅನ್ನೋದು ಈಗ ಕುತೂಹಲ ಇದೆ. ಒಂದು ವೇಳೆ ಹಂಚಿಕೆ ಮಾಡಿದ್ರೆ ಈ ಸಂದರ್ಭದಲ್ಲಿ ಜೇನುಗೂಡಿಗೆ ಕೈ ಹಾಕಿದಂತಾಗತ್ತೆ, ಮಾಡದೆ ಹೋದರೆ ಹಾಗೆ ಖಾಲಿ ಉಳಿಯುತ್ತೆ. ಮುಖ್ಯಮಂತ್ರಿಗಳು ತಮ್ಮ ಬಳಿಯೇ ಈ ಖಾತೆಗಳನ್ನು ಉಳಿಸಿಕೊಳ್ತಾರಾ ಅಥವಾ ಹೆಚ್ಚುವರಿಯಾಗಿ ಸಚಿವ shivaraj tangadagi ಈ ಖಾತೆಗಳನ್ನು ನೀಡ್ತಾರಾ? ಯಾಕೆಂದರೆ ಅವರು ಕೂಡ ಒ ಬಿ ಸಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಾರೆ, ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿದ್ದಾರೆ. ಹೀಗಾಗಿ shivaraj tangadagi ಹೆಚ್ಚುವರಿಯಾಗಿ ಈ ಖಾತೆಗಳನ್ನು ನೀಡ್ತಾರಾ ಅನ್ನೋದು ಕೂಡ ಈಗ ಪ್ರಶ್ನೆಯಾಗಿ ನಿಂತ್ಕೊಂಡಿದೆ. ಈ ಮಧ್ಯೆ ಹೊಸಬರಿಗೆ ಅವಕಾಶ ಕೊಟ್ಟರೆ ಆಕಾಂಕ್ಷಿಗಳು ಸಾಕಷ್ಟು ಜನ ಇದ್ದಾರೆ. ಈ ಮಧ್ಯದಲ್ಲಿ ಪೈ ಪೈಪೋಟಿ ಇರುತ್ತೆ, ಫೈಟ್ ಆಗುತ್ತೆ. ಹೀಗಾಗಿ ಬೇಡ ಅನ್ನೋ ತೀರ್ಮಾನ ಕೂಡ ತೆಗೆದುಕೊಂಡ್ರು ಅಚ್ಚರಿ ಇಲ್ಲ ಅಂತ ಕಾಣಿಸುತ್ತೆ.